ಶ್ರೀಮತಿಯವರಿಗೆ ಈಸಿಯಾಗಿ ತುಂಬ ಉಪಯುಕ್ತವಾಗಿ ಮಾಡುವಂತಹ ಟಿಪ್ಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಟಿಪ್ ನಂಬರ್ 1, ಮನೆಯಲ್ಲಿ ಪ್ಲಾಸ್ಟರ್ಗಳು ತುಂಬ ಇರ್ತವೆ. ಆದರೆ ಯಾವ ಸಮಯಕ್ಕೆ ನಮಗೆ ಬೇಕಾಗಿರುತ್ತೋ ಆ ಟೈಮ್ನಲ್ಲಿ ಮಾತ್ರ ಜಲ್ದಿ ಪ್ಲಾಸ್ಟರ್ಗಳು ಓಪನ್ ಮಾಡೋಕ್ಕಾಗಲ್ಲ. ತುಂಬ ಅರ್ಜೆಂಟ್ ಇದ್ದಾಗ ಓಪನ್ನೇ ಆಗೋದಿಲ್ಲ. ಹಬ್ಬ ಟೈಮ್ನಲ್ಲಿ ಮತ್ತು ಯಾವುದಾದ್ರೂ ವರ್ಕ್ ಇದ್ದಾಗ ನಾವು ತೆಗಿಬೇಕು ಅಂತ ಎಷ್ಟೇ ಟ್ರೈ ಮಾಡಿದರೂ ಒಮ್ಮೊಮ್ಮೆ ಕಣ್ ಕಾಣಲ್ಲ, ಅಥವಾ ಕೈಯಿಂದ ತೆಗಿಬೇಕು ಅಂದಾಗ ನಮ್ಮ ಕೈಯಲ್ಲಿ ಉಗುರಿರೋದಿಲ್ಲ. ಸೊ ಅಂಥವರಿಗೆ ಈ ಸಿಂಪಲ್ ಟಿಪ್, ಮನೆಯಲ್ಲಿ ಯಾವುದಾದರೂ ಒಂದು ಹೆರ್ಪಿನ ತಗೊಳ್ಳಿ. ಹೆರ್ಪಿನ ತಗೊಂಡು ಈ ರೀತಿ ನೀವು ಯಾವ ಜಾಗಕ್ಕೆ ನೀವು ಎಂಡ್ ಮಾಡಿರ್ತೀರಲ್ವ, ಸೊ ಆ ಜಾಗಕ್ಕೆ ನೀವು ಹೆರ್ಪಿನ ಸಿಕ್ಸೋದ್ರಿಂದ ನೆಕ್ಸ್ಟ್ ಟೈಮ್ ನಿಮಗೆ ಸುಲಭವಾಗಿ ತೆಗಿಬೋದು. ಟಿಪ್ ನಂಬರ್ 2, ಹೋಟೆಲ್ ರೆಸ್ಟೋರೆಂಟ್ನಲ್ಲಿ ಮಾಡುವಂತಹ ಪನ್ನೀರ್ ಮಾಡಬೇಕಾದ್ರೆ ಅದರಲ್ಲಿ ಈರುಳ್ಳಿನ ಚೆನ್ನಾಗಿ ದಪ್ಪ ದಪ್ಪವಾಗಿ ಕಟ್ ಮಾಡಿ ಹಾಕ್ತಾರೆ. ಅದು ಯಾವ ರೀತಿ ಕಟ್ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಎರಡು ಸೈಡ್ ಕಟ್ ಮಾಡ್ಕೊಳ್ಳಿ. ಎರಡು ಸೈಡ್ ಕಟ್ ಮಾಡ್ಕೊಂಡ್ಮೇಲೆ ಈರುಳ್ಳಿ ಸೊಟ್ಟಿನೆಲ್ಲ ನೀಟಾಗಿ ತಕ್ಕೊಳ್ಳಿ. ಈರುಳ್ಳಿ ಸೊಟ್ಟಿಯನ್ನು ಕೂಡ ಅಷ್ಟೇ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಇದನ್ನು ಒಂದು ಟಿಪ್ ಅಂತ ಹೇಳ್ಬೋದು. ಶ್ರೀಮತಿಯವರು ಮನೆಯಲ್ಲಿರುವ ಮಹಿಳೆಯರಿಗೆ ಒಂದು ಟಿಪ್ಸ್ ಕೂಡ ವೇಸ್ಟ್ ಆಗೋದಿಲ್ಲ. ಯಾಕಂತಂದರೆ ಗೃಹಿಣಿಯರಾದವರು ಸಣ್ಣ ಪುಟ್ಟ ವಿಷಯದಿಂದ ಹಿಡಿದು ಎಲ್ಲವನ್ನು ಕೂಡ ನಾವು ಸೇವಿಂಗ್ಸ್ ಮಾಡೋಕ್ಕೋಸ್ಕರನೇ ಇರೋದು. ಮಿಡಿಲ್ ಕ್ಲಾಸ್ ಫ್ಯಾಮಿಲಿದಲ್ಲಿ ಸಣ್ಣ ಪುಟ್ಟ ಯಾವುದೇ ಇರಲಿ, ಈರುಳ್ಳಿನೇ ಆಗಿರ್ಬೋದು, ಈರುಳ್ಳಿಯ ಸಿಪ್ಪೆ ಆಗಿರ್ಬೋದು, ಎಲ್ಲವನ್ನು ಕೂಡ ನಾವು ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ಐಟಮ್ಸ್ ಯಾವುದೇ ಇರಲಿ, ಅವನ್ನ ಬಜೆಟ್ ಮಾಡಿದ್ರೇ ನಮ್ಮ ಸಂಸಾರ ಚೆನ್ನಾಗಿ ನಡೆಯೋದು. ನಾನಿಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಆ ಈರುಳ್ಳಿಗೆ ನಾನಿಲ್ಲಿ ದಪ್ಪ ದಪ್ಪವಾಗಿ ಒಂದು 4 ಭಾಗ ಆಗುವಷ್ಟು ಚಾಕುವಿನಿಂದ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ನಿಮಗೆ ಮೊದಲೇ ಹೇಳಿದಂಗೆ ಪನ್ನೀರ್ ಮಾಡಬೇಕಾದ್ರೆ ಅದಕ್ಕೆ ದಪ್ಪ ಈರುಳ್ಳಿನ ಏನು ಹಾಕ್ತಾರೆ, ಅದನ್ನು ಯಾವ ರೀತಿ ಕಟ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ ನಿಮಗೆ. ಈ ರೀತಿ ದಪ್ಪ ದಪ್ಪವಾಗಿ ಕಟ್ ಮಾಡಿದರೆ ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ. ನೀವು ಮನೆಯಲ್ಲಿ ಏನಾದರೂ ಪನ್ನೀರ್ ಮಾಡಬೇಕಾದ್ರೆ ಈ ಟಿಪ್ನ ಉಪಯೋಗಿಸಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ಮತ್ತು ಏನಾದರೂ ಅರ್ಜೆಂಟಾಗಿ ಕೆಲಸ ಇತ್ತಂದ್ರೂ ಕೂಡ ಅಷ್ಟೇ, ಪಲ್ಯಗಳು ಮಾಡಬೇಕಾದ್ರೆ ಈ ರೀತಿಯೂ ಕೂಡ ಹಾಕ್ಬೋದು. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ನ ಕೊಡುತ್ತೆ. ನೆಕ್ಸ್ಟ್, ನಾವು ಈರುಳ್ಳಿ ಕಟ್ ಮಾಡಿದ ತಕ್ಷಣವೇ ಒಮ್ಮೊಮ್ಮೆ ಈರುಳ್ಳಿ ಕೈ ತುಂಬ ಸ್ಮೆಲ್ ಬರುತ್ತೆ. ಆ ಟೈಮ್ನಲ್ಲಿ ನಾವು ಏನು ಮಾಡಬೇಕಂದ್ರೆ ಮನೆಯಲ್ಲಿ ಯೂಸ್ ಮಾಡುವಂತಹ ಯಾವುದಾದರೂ ಪೇಸ್ಟ್ನ ತಗೊಳ್ಳಿ. ಆ ಪೇಸ್ಟ್ನ ತಗೊಂಡು ನಿಮ್ಮ ಕೈಗೆ ಹಚ್ಕೊಂಡ್ಬಿಡಿ, ತೊಳ್ಕೊಂಡ್ರೆ ಸಾಕು, ಕೈ ತುಂಬ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ಈರುಳ್ಳಿ ಮುಟ್ಟಿದ ತಕ್ಷಣ ನಾವು ಏನೇ ಮುಟ್ಟಿದ್ರು, ಒಂದು ತಾಟ್ ಮುಟ್ಟಿದ್ರು, ಚಾ ಕುಡಿಯೋ ಕಪ್ಪು ಮುಟ್ಟಿದ್ರು ಅಷ್ಟೇ ಸ್ಮೆಲ್ ಬರುತ್ತೆ. ಯಾರಾದರೂ ಮನೆಗೆ ಬಂದಿದ್ದಾರೆ ಅಂದರೆ ಒಳ್ಳೆ ನೀರು ಕೊಡೋಕ್ಕೆ ಆಗಲಿ ಅಥವಾ ಚಾ ಕೊಡಬೇಕಾದ್ರೆ ಈರುಳ್ಳಿ ಸ್ಮೆಲ್ ಬರುತ್ತೆ. ಸೊ ಹಾಗಿದ್ದಾಗ ಈ ಟಿಪ್ ನಿಮಗಾಗಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವೇನು ಈರುಳ್ಳಿನ ಅವಾಗ ಕಟ್ ಮಾಡ್ಕೊಂಡಿದ್ವಿ ದಪ್ಪ, ಅದಕ್ಕೆ ನಾನಿಲ್ಲಿ ಒಂದು ಶಾಂಪು ತೊಗೊಂಡಿದ್ದೀನಿ. ನೀವು ಮನೇಲಿರುವಂಥ ಯಾವುದಾದ್ರೂ ಒಂದು ಶಾಂಪೂನ ತೊಗೊಳ್ಳಿ. ಈ ಶಾಂಪೂವನ್ನು ನಾನಿಲ್ಲಿ ಕಟ್ ಮಾಡಿರುವ ಈರುಳ್ಳಿ ಮೇಲೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಗೃಹಿಣಿಯರೇ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಹೆಚ್ಚೆಚ್ಚು ವೀಡಿಯೋಸ್ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಈ ಚಾನಲ್ನ ನೀವು ಹೆಚ್ಚು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನಿಲ್ಲಿ ಡೆಟಾಲ್ನ ತೊಗೊಂಡಿದ್ದೀನಿ. ಸೊ ಡೆಟಾಲ್ ಕೂಡ ಅಷ್ಟೇ, ನಾನು ಯಾವ ರೀತಿ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಂಡಿದ್ದೀನೋ ಅದೇ ರೀತಿ ನಾನಿಲ್ಲಿ ಎಲ್ಲ ಈರುಳ್ಳಿ ಸೊಟ್ಟಿದಲ್ಲಿ, ಈರುಳ್ಳಿಯ ಕಟ್ ಮಾಡಿಟ್ಟಿರುವ ದಪ್ಪ ದಪ್ಪ ಈರುಳ್ಳಿದಲ್ಲಿ ನಾನು ಹಾಕ್ತಾ ಇದ್ದೀನಿ. ಇದರಿಂದ ಮನೆಯಲ್ಲಿ ಜಿರಳೆಗಳು ಅಥವಾ ಹಲ್ಲಿಗಳು ಏನಾದರೂ ಇದ್ದರೆ ಅವು ಓಡೋಗ್ಬಿಡುತ್ತವೆ, ಜಾಸ್ತಿ ಹೊತ್ತು ಮನೆಯಲ್ಲಿ ಇರೋದಿಲ್ಲ. ಇದರಿಂದ ಮನೆಯಲ್ಲಿರುವಂತಹ ಜಿರಳೆಗಳು, ಹಲ್ಲಿಗಳು ಕ್ರಮೇಣವಾಗಿ ಕಮ್ಮಿ ಆಗ್ತವೆ. ನಿಮ್ಮ ಮನೆಯಲ್ಲಿ ಜಿರಳೆಗಳು ಬರುವ ಹೆಚ್ಚೆಚ್ಚು ಜಾಗದಲ್ಲಿ ಇದನ್ನು ಇಟ್ಕೊತ ಹೋಗಿ. ಫಸ್ಟು ಸಿಂಕಿನ ಹತ್ರ ಇಡಬೇಕು, ಯಾಕಂದರೆ ಸಿಂಕಿನಲ್ಲಿ ಹೆಚ್ಚಾಗಿ ಜಿರಳೆಗಳು ಕಂಡು ಬರ್ತವೆ. ಕ್ರಮೇಣವಾಗಿ ಜಿರಳೆಗಳು ಕಮ್ಮಿ ಆಗ್ತವೆ.